ಈಗ ಇಂದಿನ ಪತ್ರಿಕೆಗಳ ಇಣುಕು ನೋಟ. ಭಾರತ ಚೀನಾ ಮೇಲೆ ಅಮೆರಿಕ 500% ಪ್ರತಿಸುಂಕ. ರಷ್ಯಾ ತೈಲ ಖರೀದಿದಾರರ ಮೇಲೆ ಮತ್ತೊಂದು ಪ್ರಹಾರದ ಸುಳಿವು. ಮುಂದಿನ ವಾರ ಸಂಸತ್ನಲ್ಲಿ ವಿಧೇಯಕ ಮಂಡನೆ ಸಾಧ್ಯತೆ. ಇಡೀ ರಾಜ್ಯಕ್ಕಿನ್ನೂ ಎ ಖಾತಾ, ಬಿ ಖಾತಾ ಆಸ್ತಿಗಳಿಗೆ ಬೆಂಗಳೂರು ರೀತಿ ರಾಜ್ಯದೆಲ್ಲೆಡೆ ಮಾನ್ಯತೆ. ಸಚಿವ ಸಂಪುಟದಲ್ಲಿ ಮಹತ್ವದ ನಿರ್ಧಾರ. ಗಣರಾಜ್ಯೋತ್ಸವ ಆಚರಣೆಗೆ ಸಿದ್ಧತೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲಾಧಿಕಾರಿ ಸಮ್ಮುಖದಲ್ಲಿ ಗಣರಾಜ್ಯೋತ್ಸವ ಕುರಿತು ಪೂರ್ವಭಾವಿ ಸಭೆ. ಸ್ತ್ರೀ ರಕ್ಷಣೆಯ ಅಕ್ಕಾಪಡೆ ರಾಜ್ಯಾದ್ಯಂತ ವಿಸ್ತರಣೆ. ಕಲಬುರಗಿಯಲ್ಲಿ ನೂತನ ಮೆಗಾ ಡೈರಿ. ಇಂದಿರಾ ಮಹಾತ್ಮ ಗಾಂಧಿ ಪುತ್ಥಳಿಗೆ ಸಂಪುಟ ತೀರ್ಮಾನ. ಓಪನ್ ಬ್ಯಾಡ್ಮಿಂಟನ್ ಹೊರನಡೆದ ಸೇನ್, ಆಯುಷ್, ಸಿಂಧು, ಸಾತ್ವಿಕ್, ಚಿರಾಗ್ ಕ್ವಾರ್ಟರ್ಗೆ. ಇವು ಇಂದಿನ ಪತ್ರಿಕೆಗಳ ಪ್ರಮುಖ ಸುದ್ದಿ. ಉಳಿದಂತೆ ದ್ವೇಷ ಭಾಷಣ ಬಿಟ್ಟು 11 ವಿಧೇಯಕಗಳಿಗೆ ಗವರ್ನರ್ ಅನುಮೋದನೆ. ಕಲಬುರಗಿ ಜಿಲ್ಲೆಗೆ ಬಂಪರ್ ಕೊಡುಗೆ. ವಿವಿಧ ಕಾಮಗಾರಿಗಳಿಗಾಗಿ ಸುಮಾರು 126.75 ಕೋಟಿ ರೂಪಾಯಿ ಅನುದಾನ. ಜಿಬಿಎ ದಕ್ಷಿಣ ಪಾಲಿಕೆಗೆ 5ನೇ ರಾಜ್ಯ ಹಣಕಾಸು ಆಯೋಗದ ಅಧ್ಯಕ್ಷರ ಭೇಟಿ. 1675 ಕೋಟಿ ರೂಪಾಯಿ ಅನುದಾನಕ್ಕೆ ಬೇಡಿಕೆ. ಭಾರೀ ಚಳಿಗೆ ನಗರದಲ್ಲಿ ನೆಗಡಿ, ಕೆಮ್ಮು, ಜ್ವರ ಏರಿಕೆ. ಸೋಂಕಿತರ ಸಂಪರ್ಕದಿಂದ ಹೆಚ್ಚಳ. H3N2 ರೂಪಾಂತರಿ ಲಕ್ಷಣ ಇದು. N95 mask ಬಳಸಲು ವೈದ್ಯರಿಂದ ಸಲಹೆ. ಮಹಿಳಾ ಪ್ರೀಮಿಯರ್ ಲೀಗ್ ಇಂದಿನಿಂದ. ಮುಂಬೈ ತಂಡಕ್ಕೆ ಆರ್ಸಿಬಿ ಸವಾಲು. ಹರ್ಮನ್ಪ್ರೀತ್, ಸ್ಮೃತಿ ಮುಖಾಮುಖಿ.